ಪ್ರಜ್ಞೆ ಇಲ್ಲದ ರಾಶಿಯನ್ನು ನೋಡಿ ಗಾಬರಿಯಾಯಿತು ಮಿಥುನ್ಗೆ. ಏನಾದರೂ ಮಾಡಲೇಬೇಕಿತ್ತವನು. ತಕ್ಷಣ ನೆಟ್ವರ್ಕಿಗಾಗಿ ಪರಿಶೀಲಿಸತೊಡಗಿದ. ಅವನ ಅದೃಷ್ಟಕ್ಕೆ ಕೊನೆಗೂ ನೆಟ್ವರ್ಕ್ ಸಿಕ್ಕಿದಾಗ ತಕ್ಷಣವೇ ತನ್ನ ಆಪತ್ಬಾಂಧವ ಸತೀಶ್ಗೆ ಫೋನ್ ಮಾಡಿದ. ಹಲೋ ಸತೀಶ್, ನನಗೆ ನಿನ್ನ ಸಹಾಯ ಬೇಕು ಎಂದವ ತಾನಿರುವ ಜಾಗದ ಸಂಪೂರ್ಣ ಮಾಹಿತಿ ಕೊಟ್ಟು ಅರ್ಜೆಂಟಾಗಿ ಬರುವಂತೆ ಸೂಚಿಸಿದ. ತಕ್ಷಣವೇ ಎದ್ದ ಸತೀಶ್ ಕೈಗೆ ಸಿಕ್ಕಿದ ಶರ್ಟ್ ಒಂದನ್ನು ತೊಟ್ಟು ಅವಸರದಿಂದ ಕಾರಿನತ್ತ ಓಡಿದ. ಕರೆಯನ್ನಿನ್ನೂ ಕತ್ತರಿಸಿರಲಿಲ್ಲ. ನೀನು ಯಾರ ಜೊತೆಗೆ ಇದ್ದೀಯಾ? ನಾನು ಮತ್ತೆ ರಾಶಿ ಇದ್ದೀವಿ. ಅವಳಿಗೆ ಪ್ರಜ್ಞೆ ತಪ್ಪಿದೆ, ತುಂಬ ಅರ್ಜೆಂಟ್ ಇದೆ, ಬೇಗ ಬಾ. ಹೆದರಬೇಡ, ಇನ್ನೊಂದು ಹತ್ತು ನಿಮಿಷದಲ್ಲಿ ಅಲ್ಲಿ ಇರ್ತೀನಿ. ನೀನು ಹೇಳಿದ ಜಾಗ ನನ್ನ ಮನೆಗೆ ಸಮೀಪದಲ್ಲಿದೆ. ಅವನ ಹೇಳಿಕೆಯಂತೆ ಹತ್ತು ನಿಮಿಷದಲ್ಲಿ ಅಲ್ಲಿಗೆ ತಲುಪಿದ್ದ ಸತೀಶ್. ಮಳೆ ನಿಂತು ಹೋಗಿರುವುದರಿಂದ ರಾಶಿಯನ್ನು ಎತ್ತಿಕೊಂಡು ಕಾರಿನ ಬಳಿ ನಡೆದ ಮಿಥುನ್. ಸತೀಶ್ ಕಾರಿನ ಹಿಂದಿನ ಬಾಗಿಲು ತೆರೆದಾಗ ಒಳಗೆ ಕೂತ ಮಿಥುನ್ ಅವಳನ್ನು ತನ್ನ ಮಡಿಲ ಮೇಲೆ ಮಲಗಿಸಿಕೊಂಡ. ಅಯ್ಯೋ, ಏನಾಯಿತು ಇಲ್ಲಿ? ಅವಳಿಗೆ ಏನಾಗಿದೆ ಎಂದು ಪ್ರಶ್ನಿಸಿದ ಸತೀಶ್. ತಕ್ಷಣ ಹತ್ತಿರದಲ್ಲಿರುವ ಆಸ್ಪತ್ರೆಗೆ ಹೋಗು ಸತಿ. ಸತೀಶ್ ತಕ್ಷಣವೇ ಹತ್ತಿರದಲ್ಲಿದ್ದ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟರಲ್ಲಿ ಯಶಸ್ವಿಯಾಗಿದ್ದ. ಟ್ರಾಫಿಕ್ ಜಾಮ್ ಬಹುತೇಕ ಕಡಿಮೆಯಾಗಿದ್ದು ಅವರ ಸಹಾಯಕ್ಕೆ ಬಂದಿತ್ತು. ತಕ್ಷಣ ಅವಳನ್ನು ಎತ್ತಿಕೊಂಡೇ ಆಸ್ಪತ್ರೆಯೊಳಗೆ ಹೋದ ಮಿಥುನ್. ಡಾಕ್ಟರ್ ಅವಳನ್ನು ಪರೀಕ್ಷಿಸಿ ಇಂಜೆಕ್ಷನ್ ಕೊಟ್ಟಿದ್ದರು. ಸತೀಶ್ ಬಳಿ ನಡೆದಿದ್ದೆಲ್ಲ ವಿವರಿಸಿ ಹೇಳಿದ ಮಿಥುನ್. ತಕ್ಷಣ ಆದಿಗೆ ಫೋನ್ ಮಾಡಿ ರಾಶಿ ಆಸ್ಪತ್ರೆಯಲ್ಲಿರುವ ವಿಚಾರ ತಿಳಿಸಿದ ಸತೀಶ್. ಮಿಥುನ್ ಯಾರೊಡನೆಯೂ ಮಾತನಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವನಿಗೆ ಬೇಕಾಗಿರುವುದು ರಾಶಿ ಹೇಗಿದ್ದಾಳೆ ಎನ್ನುವುದಷ್ಟೇ. ಆಗಲೇ ಹೊರಗೆ ಬಂದ ಡಾಕ್ಟರ್ ಅವಳು ಚೆನ್ನಾಗಿದ್ದಾಳೆ, ಇನ್ನೊಂದು ಗಂಟೆಯೊಳಗಾಗಿ ಪ್ರಜ್ಞೆ ಬರುತ್ತದೆ ಎಂದು ತಿಳಿಸಿದರು. ಅರ್ಧ ಗಂಟೆ ಒಳಗಾಗಿ ಆಸ್ಪತ್ರೆಗೆ ತಲುಪಿದ ಆದಿ ಅವರಿಬ್ಬರ ಬಳಿಗೆ ಬಂದು ವಿಚಾರಿಸಿದ. ಅವಳ ಆರೋಗ್ಯ ಸುಧಾರಿಸುತ್ತಿದೆ ಎಂದಾಗ ಕೊಂಚ ಸಮಾಧಾನ ಪಟ್ಟುಕೊಂಡ ಮಿಥುನ್. ಬಾ ಸತೀಶ್, ಹೋಗೋಣ. ಸತೀಶ್ ಅಚ್ಚರಿಯಿಂದ ಅವನನ್ನೇ ನೋಡಿದ. ಇಲ್ಲಿ ಹೆಂಡತಿಯ ಆರೋಗ್ಯ ಹದಗೆಟ್ಟಿದೆ, ಅವಳನ್ನು ಈ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗುತ್ತಿದ್ದಾನಲ್ಲ ಎಂದು ಸತೀಶ್. ಆದರೆ ಮಿಥುನ್, ಅವಳಿಗಿನ್ನೂ ಪ್ರಜ್ಞೆ ಬಂದಿಲ್ಲ. ಮಿಥುನ್, ನನಗೂ ಗೊತ್ತು, ಆದರೆ ನನ್ನನ್ನು ನೋಡಿದರೆ ಮತ್ತೆ ಅವಳ ಮನಸ್ಸು ಹಾಳಾಗುತ್ತದೆ. ನಿನಗೆ ಇಲ್ಲಿರಲು ಇಷ್ಟವಿದ್ದರೆ ಪರವಾಗಿಲ್ಲ, ನಾನು ಹೋಗುತ್ತೇನೆ. ಸತೀಶ್ ಮತ್ತೆ ಆದಿ ಮುಖ ಮುಖ ನೋಡಿಕೊಂಡಿದ್ದರು. ಅವನನ್ನು ಒಂಟಿಯಾಗಿ ಬಿಡಬಾರದು ಎಂದು ತೀರ್ಮಾನಿಸಿದ ಸತೀಶ್ ಹೋಗುವುದಾಗಿ ಕಣ್ಣಲ್ಲೇ ಸೂಚಿಸಿದ ಆದಿಗೆ. ತನ್ನದೇ ಕಾರಿನಲ್ಲಿ ಅವನನ್ನು ಡ್ರಾಪ್ ಮಾಡಲು ಹೊರಟಿದ್ದ ಸತೀಶ್. ಮಿಥುನ್ ನೋಟವೆಲ್ಲ ಹೊರಗೆ ಇತ್ತು. ಅವನ ಪಾಡಿಗೆ ಅವನನ್ನು ಬಿಡಲು ತೀರ್ಮಾನಿಸಿದ ಸತೀಶ್ ಬೇಕಿದ್ದರೆ ಅವನೇ ವಿಷಯ ಹಂಚಿಕೊಳ್ಳುತ್ತಾನೆ ಎಂದು ನಿರ್ಧರಿಸಿ ಸುಮ್ಮನಾದ. ಭಾವನೆಗಳನ್ನು ಅಡಗಿಸಿಕೊಂಡಿರುವುದರಲ್ಲಿ ಮಿಥುನ್ ಪರಿಣಿತ ಎನ್ನುವುದು ಅವನಿಗೂ ತಿಳಿದ ವಿಷಯವೇ. ಯಾರೊಂದಿಗೂ ಮನಸ್ಸಿನಲ್ಲಿರುವುದನ್ನು ಹಂಚಿಕೊಳ್ಳುವವನಲ್ಲ ಮಿಥುನ್. ತನ್ನೆಲ್ಲ ಭಾವನೆಗಳನ್ನು ಮನಸ್ಸಿನಲ್ಲಿ ಬಂಧಿಸಿ ಇಟ್ಟುಕೊಂಡಿರುತ್ತಾನೆ ಅವನು. ಅವರಿಬ್ಬರು ಮಿಥುನ್ ಮನೆ ತಲುಪಿದಾಗ ಅವನೊಡನೆ ಸತೀಶ್ ಸಹ ಕಾರಿನಿಂದ ಕೆಳಗಿಳಿದ. ಮಿಥುನ್, are you okay? ನಾಳೆ ಭೇಟಿಯಾಗೋಣ ಸತೀಶ್, ನನಗೆ ನಿದ್ರೆ ಬರುತ್ತಿದೆ. ಸರಿ ಮಿಥುನ್ ಮನೆಯೊಳಗೆ ಹೋದ ಮೇಲೆ ಅಲ್ಲಿಂದ ತೆರಳಿದ ಸತೀಶ್. ರೂಮಿನೊಳಗೆ ಹೋಗುತ್ತಲೇ ಆದಿಗೆ ಫೋನ್ ಮಾಡಿದ ಮಿಥುನ್. ಹಲೋ.
ಅವಳಿಗೆ ಪ್ರಜ್ಞೆ ಬಂದ ತಕ್ಷಣ ನನಗೆ ಮೆಸೇಜ್ ಮಾಡು. ಸರಿ, ಆದರೆ ನಿಮ್ಮಿಬ್ಬರ ನಡುವೆ ಅಲ್ಲಿ ಏನು ನಡೆಯಿತು ಅಂತ ನನಗೆ ಗೊತ್ತಾಗಬೇಕು. ಅವಳಿಗೆ ಪ್ರಜ್ಞೆ ಹೇಗೆ ತಪ್ಪಿತು? ಈಗ ಬೇಡ ಸತೀಶ್ ಎಂದು ಹೇಳಿ ಕರೆ ಕತ್ತರಿಸಿದ ಮಿಥುನ್ ಬಟ್ಟೆ ಬದಲಾಯಿಸಿ ಹಾಸಿಗೆ ಮೇಲೆ ಉರುಳಿದ. ಈ ಎರಡು ವರ್ಷಗಳಲ್ಲಿ ಅವಳು ಅನುಭವಿಸಿದ ನೋವನ್ನು ಅವಳು ವ್ಯಕ್ತಪಡಿಸಿದೆ ಮತ್ತೆ ಮತ್ತೆ ಅವನ ಕಣ್ಣ ಮುಂದೆ ಸುಳಿಯುತ್ತಿತ್ತು. ಅವಳು ಇಷ್ಟು ಡಿಪ್ರೆಸ್ ಆಗಿದ್ದಾಳೆ ಎನ್ನುವ ಅರಿವಿರಲಿಲ್ಲ ಅವನಿಗೆ. ಅವನಿಗೆ ಸರಿಸಮನಾಗಿ ನಿಂತು ಅಷ್ಟೇ ಅಹಂಕಾರ ತೋರುವ ಹುಡುಗಿ ತನ್ನೊಳಗಿನ ನೋವು ತುಮುಲಗಳನ್ನೆಲ್ಲವನ್ನು ಅಡಗಿಸಿ ಇಟ್ಟುಕೊಂಡು ಜಗತ್ತಿನ ಎದುರು ಧೈರ್ಯದ ಸೋಗು ಹಾಕಿ ನಿಂತಿರುವುದನ್ನು ಎಣಿಸಿ ಮನಸ್ಸು ಭಾರವಾಯಿತು. ಆ ಸ್ಥಾನದಲ್ಲಿ ಮದುವೆಯೇ ಆಗಬಾರದಿತ್ತು ಆ ಸಮಯದಲ್ಲಿ ಎಂದು ವ್ಯಥೆಪಟ್ಟ. ಆದಿಯಿಂದ ಮೆಸೇಜ್ ಬಂದಾಗ ರಾತ್ರಿ ಎರಡು ಗಂಟೆಯಾಗಿತ್ತು. ಅವಳಿಗೆ ಪ್ರಜ್ಞೆ ಬಂದಿದೆ, ಜ್ವರ ಇಳಿದಿದೆ, ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ ಎಂದು ಓದಿದವ ಮತ್ತೆ ದಿಂಬಿಗೊರಗಿ ಯೋಚಿಸತೊಡಗಿದ. ಮರುದಿನ ಬೆಳಿಗ್ಗೆ ಕಾಫಿ ಕುಡಿಯುವ ಸಲುವಾಗಿ ಕೆಳಗೆ ಬಂದಿದ್ದ ಮಿಥುನ್ಗೆ ಗೌರಿ ಎದುರಾದಳು. ಗೌರಿ, ಮಿಥುನ್, ನೀನು ಅಕ್ಷರಾನ ನೋಡಿದ್ಯಾ? ಅಂದರೆ ರಾತ್ರಿಯಿಂದ ಹುಷಾರಿರಲಿಲ್ಲ ಅವಳಿಗೆ. ಯಾಕೆ, ಏನಾಯಿತು ಅವಳಿಗೆ? ಜ್ವರ ಬಂದಿತ್ತು. ಸರಿ, ನಾನು ಈಗಲೇ ನೋಡ್ತೀನಿ ಎಂದವ ಅವಳ ರೂಮಿನತ್ತ ಹೆಜ್ಜೆ ಹಾಕಿದ. ಬಾಗಿಲು ಬಡಿದ ಶಬ್ದಕ್ಕೆ ಒಳಬರುವಂತೆ ಸೂಚಿಸಿದಳು ಅಕ್ಷರ. ಮಿಥುನ್ ಒಳ ಬಂದಾಗ ಅಕ್ಷರ ಮೈತುಂಬ ಬೆಡ್ಶೀಟ್ ಒದ್ದು ಮಲಗಿದ್ದಳು. ಅವಳ ಪಕ್ಕ ಹೋಗಿ ಕುಳಿತುಕೊಂಡ ಮಿಥುನ್, ನಿನ್ನೆ ರಾತ್ರಿ ಎಷ್ಟೊತ್ತಿಗೆ ಮನೆಗೆ ಬಂದೆ ಮಿಥುನ್? ರಾಶಿ ಹೇಗಿದ್ದಾಳೆ? ನಿನಗೆ ಅವಳ ಬಗ್ಗೆ ಗೊತ್ತಾ? ಹಾಂ, ಹಾದಿ ಫೋನ್ ಮಾಡಿದ, ಹಾಗೆ ಹೇಳಿದ. ನಿನ್ನ ಆರೋಗ್ಯ ಹೇಗಿದೆ? ಈಗ ಪರವಾಗಿಲ್ಲ, ಮಾತ್ರೆ ತಿನ್ನಬೇಕು ಅಷ್ಟೆ. ಪಕ್ಕದ ಟೇಬಲ್ ಮೇಲಿದ್ದ ಗ್ಲಾಸ್ಗೆ ನೀರು ಹಾಕಿ ಒಂದು ಮಾತ್ರೆ ತೆಗೆದು ಅವಳ ಕೈಗಿಟ್ಟ ಮಿಥು. ಒಮ್ಮೆ ಅವಳತ್ತ ನೋಡಿ ಮತ್ತೆ ಮಾತ್ರೆ ನುಂಗಿದಳು ಅಕ್ಷತ್ರ. ಅವನ ಮನಸ್ಸಿನ್ನೂ ರಾತ್ರಿಯ ನೆನಪಲ್ಲೇ ಇತ್ತು. ಮಿಥುನ್, are you okay? ಹಾಂ, ನನಗೆ ಲೇಟಾಗ್ತಿದೆ, ಆಫೀಸಿಗೆ ಹೋಗುವುದಕ್ಕೆ ರೆಡಿಯಾಗಬೇಕು ಇನ್ನು. ಸಂಜೆ ಮಾತಾಡ್ತೀನಿ ನಿನ್ನ ಜೊತೆ ಎಂದವ ಎದ್ದು ಹೊರಟ. ಅವನ ಕೈ ಹಿಡಿದುಕೊಂಡ ಅಕ್ಷರ, ನಿನ್ನೆ ರಾತ್ರಿ ಏನಾಯಿತು ಅಂತ ನನ್ನ ಬಳಿಯೂ ಹಂಚಿಕೊಳ್ಳುವುದಿಲ್ವಾ ಎಂದು ಕೇಳಿದಳು. ಅಕ್ಷರ, ನನಗೆ ಲೇಟಾಗ್ತಿದೆ ಪ್ಲೀಸ್ ಎಂದಾಗ ಕೈ ಬಿಟ್ಟಿದ್ದಳು. ರಾಶಿ ಇನ್ನು ಔಷಧಿಯ ಮತ್ತಿನಲ್ಲಿ ಇದ್ದಳು. ಅವಳನ್ನು ಮನೆಗೆ ಕರೆತಂದಿದ್ದರು ಮನೆಯವರು. ಹಾಸಿಗೆಯಲ್ಲಿ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಳು. ಆಗಲೇ ಅವಳ ಅಮ್ಮ ಅವಳ ಸಲುವಾಗಿ ತಿಂಡಿ ತೆಗೆದುಕೊಂಡು ಒಳಗೆ ಬಂದಾಗ ಅವರ ಮುಖ ನೋಡಲು ಇಚ್ಛಿಸದೆ ಇನ್ನೊಂದು ಕಡೆ ತಿರುಗಿದಳು ರಾಶಿ. ನಿನ್ನ ಜೊತೆಗೆ ನಾನಿರುವುದು ನಿನಗೆ ಇಷ್ಟವಿಲ್ಲ ಅಂತ ಗೊತ್ತು. ನಿನಗೆ ಹುಷಾರಿಲ್ಲ ರಾಶಿ, ಪ್ಲೀಸ್ ತಿಂಡಿ ತಿನ್ನು, ಆಮೇಲೆ ಮಾತ್ರೆ ಬೇರೆ ತಿನ್ನಬೇಕು. ಅಲ್ಲೇ ಇಟ್ಟು ಹೊರಗೆ ಹೋಗಿ, ನಾನು ತಿಂತೀನಿ. ಸ್ವಂತ ಮಗಳ ಜೊತೆ ಸಂಬಂಧ ಸರಿಪಡಿಸಿಕೊಳ್ಳಲು ಆಗದಿರುವುದನ್ನು ನೋಡಿ ಬೇಸರಿಸಿಕೊಂಡು ಅವಳ ತಾಯಿ ತಟ್ಟೆಯನ್ನು ಅಲ್ಲಿಟ್ಟು ಹೊರಹೋದರು.
ಅಕ್ಷರ ಮನೆಯವರೆಲ್ಲರ ಬಳಿ ರಾಶಿಗೆ ಹುಷಾರಿಲ್ಲದಿರುವುದನ್ನು ಹೇಳಿದಾಗ ಅವರೆಲ್ಲರಿಗೂ ಬೇಸರವಾಯಿತು. ಹಾಗಾಗಿ ಗೌರಿ, ಅಕ್ಷರ ಮತ್ತು ಅಜ್ಜಿ ಅವಳ ಮನೆಗೆ ಹೋಗಿ ಅವಳನ್ನು ನೋಡಿ ಬರುವ ತೀರ್ಮಾನ ತೆಗೆದುಕೊಂಡರು. ರಾಶಿಯ ಮನೆಯನ್ನು ಹೊಕ್ಕವರಿಗೆ ಮೊದಲು ಎದುರಾಗಿದ್ದು ಶಂಕರ್. ಅವರೊಡನೆ ಉಭಯ ಕುಶಲೋಪರಿ ಮಾತನಾಡಿ ಅಲ್ಲೇ ಕುಳಿತರು. ಆದಿ, ನಾನು ಹೋಗಿ ರಾಶಿನ ಕೆಳಗೆ ಕರೆತರ್ತೀನಿ. ಗೌರಿ, ಬೇಡ ಆದಿ, ಅವಳಿಗೆ ಮೊದಲೇ ಹುಷಾರಿಲ್ಲ, ನಾವೇ ಹೋಗಿ ಅವಳನ್ನು ರೂಮಿನಲ್ಲಿ ಮೀಟ್ ಮಾಡ್ತೀವಿ. ಆದಿ, ಅವಳಿಗದು ಇಷ್ಟವಾಗುವುದಿಲ್ಲ. ಅಂದರೆ ಯಾರಾದರೂ ಅವಳನ್ನು ಸ್ಪೆಷಲ್ ಆಗಿ ಟ್ರೀಟ್ ಮಾಡಿದರೆ ಅವಳಿಗೆ ಇಷ್ಟವಾಗುವುದಿಲ್ಲ. ನೀವೇನು ಚಿಂತೆ ಮಾಡಬೇಡಿ, ಅವಳು ನಡೆದು ಬರ್ತಾಳೆ. ನೀವೆಲ್ಲ ಅವಳನ್ನು ಮೀಟ್ ಮಾಡಲು ಬಂದಿದ್ದೀರಾ ಅಂತ ಹೇಳ್ತೀನಿ ಎಂದವ ಅವಳ ರೂಮಿಗೆ ಹೋದ. ಹಾಸಿಗೆಯ ಮೇಲೆ ಕುಳಿತು ಟಿವಿ ನೋಡುತ್ತಿದ್ದಳು ರಾಶಿ. ರಾಶಿ, ಅಕ್ಷರ ಅಜ್ಜಿ ಮತ್ತೆ ಗೌರಿ ಅವರು ಬ ನಿನ್ನನ್ನು ಭೇಟಿಯಾಗುವ ಸಲುವಾಗಿ ಬಂದು ಕೆಳಗೆ ಕಾಯುತ್ತಿದ್ದಾರೆ ಎಂದ ಆದಿ. ಅವರಿಗೆ ಯಾರು ಹೇಳಿದ್ದು? ಅಕ್ಷರ. ದೇವರೇ, ಅವರಿಗೆಲ್ಲ ಹೇಳಬೇಕಿತ್ತ? ವಿಪರೀತ ಚಳಿಯಿಂದಾಗಿ ನಾನು ಪ್ರಜ್ಞೆ ಕಳೆದುಕೊಂಡಿದ್ದು ಅಷ್ಟೆ. ನಾನೇನು ಪ್ರೆಗ್ನೆಂಟ್ ಅಲ್ಲ ಅವರೆಲ್ಲ ನೋಡಲು ಬರುವುದಕ್ಕೆ. ರಾಶಿ, ಸಾಕು ಮಾಡು, ಒರಟಾಗಿ ನಡೆದುಕೊಳ್ಳಬೇಡ. ಏನಾಗಿದೆ ನಿನಗೆ? ಅವರತ್ರ ನಾನು ಮಲಗಿದ್ದೀನಿ ಅಂತ ಹೇಳು. ನನಗೆ ಅವರನ್ನು ಭೇಟಿಯಾಗುವ ಆಸಕ್ತಿ ಇಲ್ಲ. ಆದರೆ ರಾಶಿ, ಪ್ಲೀಸ್ ಅಣ್ಣ, ಅವರು ಇಡೀ ಫ್ಯಾಮಿಲಿಯನ್ನು ದ್ವೇಷಿಸುತ್ತೇನೆ ನಾನು. ಅವರೆಲ್ಲ ಮಿಥುನ್ಗೆ ಸಂಬಂಧಪಟ್ಟವರು, ಹಾಗೆ ಹಿಂದೆ ನಡೆದಿದ್ದರಲ್ಲಿ ಪಾಲುದಾರರು. ನನಗವರನ್ನು ಭೇಟಿಯಾಗಲು ಇಷ್ಟವಿಲ್ಲ. ನೀನು ಬೇಕಿದ್ದರೆ ಅಕ್ಷರ ಅವರಿಗೆ ಆಮೇಲೆ ಫೋನ್ ಮಾಡಿಕೊಡು, ನಾನು ಮಾತಾಡ್ತೀನಿ. ಅವರೆಲ್ಲ ಇಲ್ಲಿ ಇರುವಾಗ ನಾನು ಮಾತನಾಡುವುದಿಲ್ಲ. ಆದರೆ ರಾಶಿ, ನೋಡೋಣ, ಸುಮ್ಮನೆ ನಾನು ಕಿರುಚುವ ಹಾಗೆ ಮಾಡಬೇಡ. ಅರ್ಥ ಮಾಡಿಕೊಂಡ ಆದಿ ಅಲ್ಲಿಂದ ತೆರಳಿ ಎಲ್ಲರ ಬಳಿ ರಾಶಿ ನಿದ್ರೆ ಮಾಡುತ್ತಿದ್ದಾಳೆಂದ. ಎಲ್ಲರಿಗೂ ಅವನು ಸುಳ್ಳು ಹೇಳುತ್ತಿದ್ದಾನೆ ಎಂದು ಗೊತ್ತಿತ್ತು. ಆದರೂ ಏನು ಮಾಡಲು ಆಗುವುದಿಲ್ಲ. ಎಲ್ಲರದು ತಪ್ಪಿತ್ತು ನಡೆದಿದ್ದರಲ್ಲಿ. ಬಲವಂತವಾಗಿ ಮಿಥುನ್ನನ್ನು ಅವಳಿಗೆ ಮದುವೆ ಮಾಡಿಸಿರುವುದು ಮಾತ್ರವಲ್ಲದೆ ಅವರಿಬ್ಬರಿಗೆ ಬೇರೆಯಾಗುವ ಅವಕಾಶ ಸಹ ಕೊಟ್ಟಿಲ್ಲ ಅವರು. ಕೆಲಸದ ಸಲುವಾಗಿ ಮಿಥುನ್ ಕ್ಯಾಬಿನ್ ಒಳಬಂದ ಸತೀಶ್. ಮಿಥುನ್ ಯಾವುದೋ ಆಲೋಚನೆಯಲ್ಲಿ ಕಳೆದು ಹೋಗಿದ್ದ. ಅವನು ರಾಶಿ ಕುರಿತೇ ಯೋಚಿಸುತ್ತಿದ್ದಾನೆ ಎಂದು ಅರ್ಥವಾಯಿತು ಅವನಿಗೆ. ಬ್ಯುಸಿ ಇದೆಯಾ ಮಿಥುನ್? ಇಲ್ಲ, ಯಾಕೆ? ನನಗೆ ಸ್ವಲ್ಪ ಹೂವು ಕೊಳ್ಳುವುದಿತ್ತು, ಹಾಗಾಗಿ ನಿನ್ನನ್ನು ನನ್ನ ಜೊತೆಗೆ ಕರೆದುಕೊಂಡು ಹೋಗಬಹುದು ಅಂತ ಭಾವಿಸಿದೆ. ಹೂವು? ನಿಜವಾಗಲೂ ನಿಂಗೆ ಹೂವು ಬೇಕಾ? ಬೇರೆ ಯಾರ ಬಳಿ ಆದರೂ ಕೊಂಡು ತರಲು ಹೇಳಿದರೆ ಆಯಿತು. ಇಲ್ಲ, ಅವರು ತುಂಬ ವಿಶೇಷವಾದವರು, ಹಾಗಾಗಿ. ಓಕೆ, ಹೋಗೋಣ ಬಾ. ಅದರಿಂದ ಆದರೂ ನನ್ನ ಮೂಡ್ ಬದಲಾಗುತ್ತಾ ನೋಡ್ತೀನಿ. ಖಂಡಿತ ಬದಲಾಗುತ್ತೆ ಎಂದು ಆಲೋಚಿಸಿ ನಕ್ಕ ಸತೀಶ್ ತಲೆಯಲ್ಲೇನೋ ಓಡುತ್ತಿತ್ತು. ಹೂವಿನ ಅಂಗಡಿ ಮುಂದೆ ಕಾರು ನಿಲ್ಲಿಸಿ ಇಬ್ಬರು ಕೆಳಗಿಳಿದರು. ತನಗೆ ಬೇಕಾದ ಹೂವುಗಳನ್ನು ಆರಿಸಿಕೊಂಡ ಸತೀಶ್ ಮಧ್ಯೆ ಮಧ್ಯೆ ಮಿಥುನ್ ಅಭಿಪ್ರಾಯ ಕೇಳುವುದನ್ನು ಮರೆಯಲಿಲ್ಲ.
ಹೌದು, ಯಾರಿಗೆ ಈ ಬೊಕ್ಕೆ ಗಿಫ್ಟ್ ಕೊಟ್ಟಿದ್ದೀಯಾ ಎಂದು ಕೇಳುತ್ತಾ ತನಗೆ ಇಷ್ಟವಾದ ಬೊಕ್ಕೆ ಒಂದನ್ನು ಎತ್ತಿಕೊಂಡ ಮಿಥು. ರಾಶಿ ಎಂದು ಉತ್ತರಿಸಿದ ಸತೀಶ್ ಮಿಥುನ್ ಕೈಯಲ್ಲಿದ್ದ ಬೊಕ್ಕೆ ಕಿತ್ತುಕೊಂಡು ಪೇ ಮಾಡಲು ಕೌಂಟರ್ ಬಳಿ ಹೋದ. ಏನು, ಅವಳಿಗೆ ಯಾಕೆ ಹೂವು? ಅವಳಿಗೆ ಹುಷಾರಿಲ್ಲ. ಕರ್ಟಸಿ ಸಲುವಾಗಿಯಾದರೂ ಹೂಗುಂಚ ಕೊಟ್ಟು ಕಳುಹಿಸಬೇಕು ಅಲ್ವಾ? ನೀನಂತೂ ಮಾಡುವುದಿಲ್ಲ, ಕೊನೆ ಪಕ್ಷ ನಾನಾದರೂ. ಆದರೆ ಅವಳಿಗೆ ಇದೆಲ್ಲ ಇಷ್ಟವಾಗುವುದಿಲ್ಲ. ಹಾಗಂತ ಯಾರು ಹೇಳಿದ್ದು? ಅವಳಿಗೆ ನಿನ್ನ ಮೇಲೆ ಕೋಪವಿದೆ, ನನ್ನ ಮೇಲಲ್ಲ. ನಾನೇನು ಮಾಡಿಲ್ಲ ಅವಳಿಗೆ ಎಂದವ ಹೂಗುಂಚದೊಂದಿಗೆ ಹೊರ ನಡೆದರೆ ಮಿಥುನ್ ಅವನನ್ನು ಹಿಂಬಾಲಿಸಿದ. ಇಬ್ಬರು ಕಾರು ಹತ್ತಿದ ಮೇಲೆ ಸತೀಶ್ ಕಾರು ಚಲಾಯಿಸಿದ. ಎಲ್ಲಿಗೆ ಹೋಗ್ತಿದ್ದೀವಿ ನಾವು? ರಾಶಿ ಮನೆಗೆ. ಡ್ಯಾಮಿಟ್, ನಾನಲ್ಲಿಗೆ ಹೋಗುವ ಹಾಗಿಲ್ಲ ಅಂತ ಗೊತ್ತಿಲ್ವ ನಿನಗೆ? ನನಗೆ ಗೊತ್ತು, ಆದರೆ ನಾನಲ್ಲಿಗೆ ಹೋಗಬೇಕು. ಮತ್ತೆ ನನಗೂ ಒಬ್ಬರು ಜೊತೆಗಾರರು ಬೇಕು. ಹಾಗೆ ನಿನ್ನ ಭಾವನ ಬಳಿ ವಿಚಾರಣೆ ಕೂಡ ನಡೆಸಿದ್ದೀನಿ. ಆದಿ ಹೇಳಿದ್ದಾನೆ, ಮನೆಯಲ್ಲಿ ಅವಳನ್ನು ಹೊರತುಪಡಿಸಿ ಬೇರೆ ಯಾರೂ ಇಲ್ಲವಂತೆ. ಹಾಗಿದ್ರೆ ನೀನು ತುಂಬ ಹೋಮ್ವರ್ಕ್ ಮಾಡಿರುವ ಹಾಗಿದೆ. ಬಾಲ್ಯದಿಂದಲೂ ಅದರಲ್ಲಿ ನಾನು ಎಕ್ಸ್ಪರ್ಟ್. ಅದಕ್ಕೆ ಅಲ್ವಾ ಟೀಚರ್ಸ್ ಎಲ್ಲರಿಗೂ ನನ್ನಂದರೆ ಇಷ್ಟ ಎಂದವನ ಮಾತಿಗೆ ನಕ್ಕಿದ ಮಿಥು. ಮಿಥು ಮತ್ತು ಸತಿ ರಾಶಿಯ ಮನೆಯನ್ನು ತಲುಪಿ ಬೆಲ್ ಬಾರಿಸಿದಾಗ ಬಾಗಿಲು ತೆರೆದ ಆದಿ ಇಬ್ಬರನ್ನು ಒಳಗೆ ಆಹ್ವಾನಿಸಿದ. ಸತಿ, ಹಾಯ್ ಆದಿ, ಹೇಗಿದ್ದೀಯಾ? ಆದಿ, ನಾನು ಚೆನ್ನಾಗಿದ್ದೀನಿ, Nice bouquet. Satish, thank you, ಇದು ನನ್ನ ಆಯ್ಕೆ ಅಲ್ಲ, ಇವನದ್ದು. ಮಿಥುನ್, ಒಳಗೆ ಹೋಗೋದಾ ಅಥವಾ ಇಲ್ಲೇ ನಿಂತ್ಕೊಬೇಕಾ? ಸತೀಶ್, ನೋಡು, ಯಾರೋ ಒಬ್ಬರು ಇಲ್ಲಿಗೆ ಬರೋದಕ್ಕೆ ತಯಾರಿರಲಿಲ್ಲ, ಈಗ ನೋಡಿದರೆ ಒಳಗೆ ಹೋಗುವುದಕ್ಕೆ ಎಷ್ಟು ಕಾತುರ. ಆದಿ ಮತ್ತು ಸತೀಶ್ ಮುಖ ಮುಖ ನೋಡಿಕೊಂಡು ನಕ್ಕರೆ ಮಿಥು ಹುಬ್ಬುಗಂಟಿಕ್ಕಿಕೊಂಡು ಅವರಿಬ್ಬರನ್ನೇ ದಿಟ್ಟಿಸಿ ಒಳ ಪ್ರವೇಶಿಸಿದ. ಒಳಗೆ ಬಂದವನು ಸುತ್ತಲೊಮ್ಮೆ ನೋಡಿದ. ಮನೆಯ ಒಳಾಂಗಣ ವಿನ್ಯಾಸ ಅವನ ಮನಸೆಳೆಯಿತು. ಮಿಥು, ನಿಜ ಹೇಳ್ತೀನಿ, ನಿಮ್ಮ ಮನೆ ತುಂಬ ಸುಂದರವಾಗಿದೆ. ಆದಿ, ಇದೆಲ್ಲದರ ಕ್ರೆಡಿಟ್ ರಾಶಿಗೆ ಸಲ್ಲಬೇಕಾದದ್ದು. ಅವಳಿಗೆ ಮನೆಯ ಒಳಾಂಗಣ ವಿನ್ಯಾಸ ಅವಳ ಇಚ್ಛೆಯಂತೆ ಬದಲಾಯಿಸುವುದು ಅಂದರೆ ತುಂಬ ಇಷ್ಟ. ಅದರಲ್ಲಿ ನೈಪುಣ್ಯಳು ಹೌದು. ಸತೀಶ್, ಓಹೋ, ಒಳ್ಳೆಯ ಹವ್ಯಾಸ. ಸರಿ, ನಮ್ಮ ಪೇಷಂಟ್ ಎಲ್ಲಿ? ಅಂದರೆ ನಾವಿಲ್ಲಿ ಮನೆ ವಿನ್ಯಾಸ ನೋಡಲು ಬಂದಿದ್ದಲ್ಲ ಅಲ್ವಾ ಮಿಥು? ಮಿಥುನ್ ಅವನನ್ನೇ ಗುರಾಯಿಸಿದಾಗ ತಕ್ಷಣ ಟಾಪಿಕ್ ಬದಲಾಯಿಸಿದ ಸತೀಶ್, ಹೌದು ಆದಿ, ಒಂದು ಗಾಳಿ ಸುದ್ದಿ ಕಿವಿಗೆ ಬಿತ್ತಪ್ಪ, ನೀನು ಮತ್ತೆ ಅಕ್ಷರ ಜೋಡಿಯಂತೆ, ಹೌದಾ? ಆದಿ ಸಂಕೋಚದಿಂದ, ಹಾ ಹೌದು, ಯಾಕೆ? ಸತೀಶ್ ಯಾಕೂ ಇಲ್ಲ. ಆದರೆ ಮಿಥುನ್ ಕಸಿನ್ ಬಿಟ್ಟು ಬೇರೆ ಯಾವ ಹುಡುಗಿಯೂ ಸಿಗಲಿಲ್ವ ನಿನಗೆ? ಅಂದರೆ ಅಕ್ಷರ ಏನೋ ಒಳ್ಳೆಯವಳೆ, ಆದರೆ ಮಿಥುನ್ ಬಗ್ಗೆ ನಿನಗೆ ಗೊತ್ತಲ್ಲ, ಹಾಗಾಗಿ ಅವನ ಕೆಲವು ಗುಣಲಕ್ಷಣಗಳು ಅವಳಲ್ಲೂ ಇದ್ದೇ ಇರುತ್ತದೆ. ನೀನು ಯಾವತ್ತಾದರೂ ಅದನ್ನು ಗಮನಿಸಿದ್ದೀಯಾ? ಮಿಥುನ್, ಸತೀಶ್, ಇನ್ನೊಂದೇ ಒಂದು ಶಬ್ದ ನಿನ್ನ ಬಾಯಿಂದ ಹೊರಬಿದ್ದರೆ ನಾವೀಗ ಇಲ್ಲಿಂದ ಹೋಗ್ತೀವಿ ಅಷ್ಟೆ. ತುಟಿ ಮೇಲೆ ಬೆರಳಿಟ್ಟುಕೊಂಡು ಸುಮ್ಮನಿರ್ತೀನಿ ಎಂದು ಸನ್ನೆ ಮಾಡಿದ ಸತೀಶ್. ಆದಿ, ರಾಶಿ ಮೇಲ್ಗಡೆ ರೂಮಿನಲ್ಲಿ ಇದ್ದಾಳೆ, ಹೋಗಿ ಕರೆದು ಬರ್ತೀನಿ. ಸತೀಶ್, ಬೇಡ ಬೇಡ, ನಾವಿಬ್ಬರು ಅವಳ ರೂಮಿನವರೆಗೆ ನಡೆದುಕೊಂಡು ಹೋಗ್ತೀವಿ, ನಮಗೂ ನಡೆಯುವುದೆಂದರೆ ತುಂಬ ಇಷ್ಟ ಎಂದು ಹೇಳಿದವನ ನೋಟವೆಲ್ಲ ಮಿಥುನ್ ಕಡೆಗೆ ಇತ್ತು. ಸತೀಶ್ ಯಾಕೆ ಇಲ್ಲಿಗೆ ಬಂದಾಗಿನಿಂದ ಈ ರೀತಿ ವರ್ತಿಸುತ್ತಿದ್ದಾನೆ ಎಂದು ಅರ್ಥವಾಗಲಿಲ್ಲ ಮಿಥುನ್ಗೆ. ಆದಿ, ಸರಿ, ಅದೇ ಒಳ್ಳೆಯದು ಅನಿಸುತ್ತೆ. ಬೆಳಿಗ್ಗೆ ಮಿಥುನ್ ಮನೆಯವರು ಇಲ್ಲಿಗೆ ಬಂದಿದ್ದರು. ರಾಶಿ ಅವರನ್ನು ಭೇಟಿಯಾಗಲು ಬರಲೇ ಇಲ್ಲ. ನಿಮ್ಮನ್ನು ಭೇಟಿಯಾಗಲು ಅವಳಿಗಂತೂ ಖಂಡಿತ ಇಷ್ಟವಿರುವುದಿಲ್ಲ. ಹಾಗಾಗಿ ನೀವೇ ಅವಳ ರೂಮಿಗೆ ಹೋಗುವುದು ಉತ್ತಮ. ಸತೀಶ್, ಕರೆಕ್ಟ್ ಆದಿ, ನೋಡಿದ್ಯಾ ಮಿಥುನ್ ನಾನೆಷ್ಟು ಬುದ್ಧಿವಂತ ಅಂತ, ಎಷ್ಟು ಒಳ್ಳೆ ಪಾಯಿಂಟ್ ಹೇಳಿದ್ದೀನಿ. ಅವನ ಮಾತಿಗೆ ನಿಟ್ಟುಸಿರು ಬಿಟ್ಟ ಮಿಥುನ್ ಮೌನವಾಗಿ ಅವರಿಬ್ಬರನ್ನು ಹಿಂಬಾಲಿಸಿದ. ಸತೀಶ್ ಬಾಗಿಲು ಬಡಿಯುವ ಮುನ್ನ ಒಮ್ಮೆ ಮಿಥುನ್ ಮುಖ ನೋಡಿ, ನನಗನಿಸುತ್ತೆ ಈ ಹೂವಿನ ಬುಕ್ಕೆ ನೀನೇ ಕೊಟ್ಟರೆ ಒಳ್ಳೆಯದಿತ್ತೇನೋ ನನ್ನ ಬದಲಾಗಿ. ಮಿಥುನ್, ಖಂಡಿತ ಇಲ್ಲ, ನಾನು ಕೊಡುವುದಿಲ್ಲ. ಸತಿ, ಅಯ್ಯೋ ದೇವರೇ, ಇದನ್ನು ನೀನೇ ಆರಿಸಿದ್ದು. ಮಿಥುನ್, ನಿನಗೋಸ್ಕರ ನಾನು ಆಯ್ಕೆ ಮಾಡಿದ್ದು. ಸತೀಶ್, ಸರಿ ಬಿಡು, ಕೆಲವರು ಹಾಗೆ ಬದಲಾಗುವುದೇ ಇಲ್ಲ ಎಂದವ ಬಾಗಿಲು ಬಡಿದ. ಒಳಗಡೆಯಿಂದ ಬನ್ನಿ ಅಂತ ಕೇಳಿದಾಗ ಮೂವರು ಒಳಗೆ ಹೋದರು. ತಿಳಿ ಹಸಿರು ಬಣ್ಣದ ಬಟ್ಟೆ ಧರಿಸಿ ಕಿಟಕಿಯ ಬಳಿ ನಿಂತಿರುವ ರಾಶಿಗೆ ಆದಿ ಜೊತೆ ಇವರಿಬ್ಬರು ಬಂದಿರಬಹುದು ಎನ್ನುವ ಊಹೆ ಇರಲಿಲ್ಲ. ಸತೀಶ್, ಹಾಯ್ ರಾಶಿ, ಹೇಗಿದ್ದೀಯಾ? ಸತೀಶ್ ಧ್ವನಿ ಕೇಳಿ ತಕ್ಷಣ ಹಿಂತಿರುಗಿ ನೋಡಿದಳು ರಾಶಿ. ಮಿಥುನ್ ಸಹ ಬಂದಿರುವುದನ್ನು ನೋಡಿ ಅಚ್ಚರಿಯಾಯಿತು ಅವಳಿಗೆ. ಒಮ್ಮೆ ಅವಳನ್ನೇ ನಿರೂಕಿಸಿದ ಮಿಥುನ್ ಕನ್ನಡಕ ಧರಿಸಿದ್ದವಳನ್ನು ನೋಡಿ ಅಚ್ಚರಿಗೊಂಡ. ಅವಳು ಕನ್ನಡಕ ಧರಿಸುತ್ತಾಳೆ ಎಂದು ತಿಳಿದಿರಲಿಲ್ಲ ಅವನಿಗೆ. ಇದೇ ಮೊದಲ ಬಾರಿ ನೋಡಿದ. ರಾಶಿ, ಇಲ್ಲೇನು ಮಾಡುತ್ತಿದ್ದೀರಿ ಸತೀಶ್? ಸತೀಶ್, ನೀನು ಕನ್ನಡಕ ಬದಲಾಯಿಸಬೇಕು ಅನಿಸುತ್ತಿದೆ ನನಗೆ. ರಾಶಿ, ಏನು? ಸತೀಶ್, ನಿಜ ಹೇಳ್ತಿದ್ದೀನಿ, ನಾನು ಒಬ್ಬನೇ ಇಲ್ಲಿಗೆ ಬಂದಿದ್ದೀನಾ? ಮಿಥುನ್ ಸಹ ನನ್ನ ಜೊತೆಗಿದ್ದಾನೆ. ನೀನು ನೀವಿಬ್ಬರು ಇಲ್ಲಿಗೆ ಯಾಕೆ ಬಂದಿದ್ದೀರಾ ಎಂದು ಪ್ರಶ್ನಿಸಬೇಕಾಗಿತ್ತು. ನಾಲ್ಕು ಕಣ್ಣುಗಳಿದ್ದರೂ ಸಹ ಅವನು ಕಾಣಿಸಿಲ್ವಾ ನಿನಗೆ ಎಂದು ನಕ್ಕ. ಗಂಭೀರ ಮುಖವತ್ತ ರಾಶಿ, ನನಗೆ ಜೋಕ್ಸ್ ಅಂದರೆ ಇಷ್ಟ ಇಲ್ಲ ಸತೀಶ್ ಎಂದಳು. ಸತೀಶ್, ಹೌದಾ, well nice to meet you ಎಂದವ ಅವಳೆದುರು ಹೋಗಿ ಹೂವಿನ ಬೊಕ್ಕೆ ಹಿಡಿದು, ಜೋಕ್ಸ್ ಅನ್ನು ದ್ವೇಷಿಸುವ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ಇದೇ ಮೊದಲ ಸಾರಿ ನೋಡಿದ್ದು. ಈ ಹೂವಾದರೂ ಇಷ್ಟವಾಗುತ್ತೆ ಅಲ್ವಾ ನಿನಗೆ?
ಸತೀಶ್ ಕೈಯಿಂದ ಹೂವಿನ ಬೊಕ್ಕೆ ತೆಗೆದುಕೊಂಡು ಪಕ್ಕಕ್ಕಿಟ್ಟು ರಾಶಿ ಪ್ರಶ್ನಾರ್ಥಕವಾಗಿ ಅವನತ್ತ ನೋಡಿದಳು. ಆದಿ, ಸತೀಶ್ ಸಾಕು ಅಷ್ಟೆ, ಅವಳಿಗೆ ಜೋಕ್ಸ್ ಮತ್ತೆ ಜೋಕ್ ಮಾಡುವವರು ಇಬ್ಬರು ಇಷ್ಟವಾಗುವುದಿಲ್ಲ. ಹಿಂದೆ ಸರಿದ ಸತೀಶ್, ವಾವ್, ಹಾಗಿದ್ರೆ ನಾನು ಇನ್ನಷ್ಟು ಹಿಂದೆ ಸರಿಯಬೇಕು ಅನಿಸುತ್ತಿದೆ. ಹೊಡೆತ ತಿನ್ನುವ ಯೋಚನೆ ಇಲ್ಲ ನನಗೆ. ಬಾಯಿ ಮುಚ್ಚು ಸತೀಶ್, ನೀನು ವಿಪರೀತ ಮಾತಾಡ್ತಿದ್ದೀಯಾ, ಕಿರಿಕಿರಿಯ ಮುಖ ಮಾಡುತ್ತಾ ಹೇಳಿದಳು ರಾಶಿ. ಸತೀಶ್, ನೀನು ತುಂಬ ಕಡಿಮೆ ಮಾತಾಡ್ತಿದ್ದೀಯಾ ರಾಶಿ. ಅಂದರೆ ನಾವು ನಿನ್ನ ರೂಮಿನೊಳಗೆ ಬಂದಿದ್ದೀವಿ, ಕೂತ್ಕೊಳ್ಳಿ ಅಂತ ಸೌಜನ್ಯಕ್ಕೂ ಒಂದು ಬಾರಿ ಹೇಳಲಿಲ್ಲ ನೀನು. ರಾಶಿ, ನಿಮಗೆ ಅದಕ್ಕೆಲ್ಲ ನನ್ನ ಅನುಮತಿ ಬೇಕಾಗಿಲ್ಲ ಅಂತ ಭಾವಿಸಿದ್ದೆ ನಾನು. ಅವಳ ಮಾತಿಗೆ ಕಿರುನಕ್ಕ ಆದಿ ಮಧ್ಯ ಸತೀಶ್ ಅಲ್ಲೇ ಇದ್ದ ಕುರ್ಚಿಗಳ ಮೇಲೆ ಕುಳಿತರೆ ಮಿಥುನ್ ನಿಂತೇ ಇದ್ದ. ಸತೀಶ್, ಓಹೋ, ಈ ನಿಮ್ಮ ಮಾತು ನನ್ನ ಮನಸ್ಸನ್ನು ಮುಟ್ಟಿತು. ರಾಶಿ, ಹೌದು ಸತೀಶ್, ನನ್ನ ಅನುಮತಿ ಇಲ್ಲದೆ ನನ್ನ ಮನೆಯೊಳಗೆ ಬಂದು ನನ್ನ ರೂಮಿನೊಳಗೆ ಬಂದಿದ್ದೀರಾ ಅಂದರೆ ಕುಳಿತುಕೊಳ್ಳುವುದಕ್ಕೆ ನನ್ನ ಅನುಮತಿ ಯಾಕೆ ಬೇಕು? ಸತೀಶ್, ವಿಷಯ ತುಂಬ ದೂರ ಹೋಗುತ್ತಿದೆ. ನಾನು ಮತ್ತು ಮಿಥುನ್ ಎಂದವ ಮಿಥುನ್ ಕಡೆಗೆ ತಿರುಗಿದ. ಅವನಿನ್ನು ನಿಂತೇ ಇರುವುದನ್ನು ನೋಡಿ ಗೊಂದಲದಿಂದ ಮಿಥುನ್, ನೀನ್ಯಾಕೆ ಇನ್ನೂ ನಿಂತೇ ಇದ್ದೀಯಾ, ಬಾ ಇಲ್ಲಿ ಕೂತ್ಕೋ. ಮಿಥುನ್, ನನಗಿಲ್ಲಿ ಆರಾಮಾಗಿದೆ ಸತೀಶ್, ನಿನ್ನದು ಮುಗಿದಿದ್ದರೆ ಹೋಗೋಣ, ಅವಳನ್ನು ವಿಶ್ರಾಂತಿ ತೆಗೆದುಕೊಳ್ಳುವುದಕ್ಕೆ ಬಿಡು. ಒಮ್ಮೆ ಅವನತ್ತ ನೋಡಿದವಳಿಗೆ ಅವನು ಇಂದಿನ ರಾತ್ರಿ ಕ್ಷಮೆ ಕೇಳಿ ಕಣ್ಣೀರು ಒರೆಸಿದ್ದು ನೆನಪಾಯಿತು. ನನ್ನ ಮೇಲೆ ಇಷ್ಟೊಂದು ಕಾಳಜಿ ತೋರಿಸುವ ಅಗತ್ಯವಿಲ್ಲ ಮಿಥುನ್, ನಾನೀಗ ಹುಷಾರಾಗಿದ್ದೇನೆ. ನಿನ್ನೆ ರಾತ್ರಿ ನೀವು ಮಾಡಿದ್ದಕ್ಕೆ ಕ್ಷಮೆ ಕೇಳಲು ಬಂದಿದ್ದೀರಾ ಅಂತ ಭಾವಿಸಿದ್ದೇನೆ ಎಂದವಳು ಕೈಕಟ್ಟಿ ಅವನತ್ತ ನೋಡುತ್ತಾ ನಿಂತಳು. ಮಿಥುನ್ ಗೊಂದಲದಿಂದ, ಕ್ಷಮೇನಾ, ಯಾಕೆ? ರಾಶಿ, ಇವರೆಲ್ಲರ ಮುಂದೆ ಅದನ್ನು ಬಾಯಿ ಬಿಟ್ಟು ಹೇಳಬೇಕಾ? ಮಿಥುನ್, ಹೌದು, ನನ್ನಿಂದ ಮತ್ತೊಮ್ಮೆ ಯಾಕೆ ಕ್ಷಮೆಯ ನಿರೀಕ್ಷೆಯಲ್ಲಿದ್ದೀಯಾ ಅಂತ ನನಗೆ ಗೊತ್ತಾಗುತ್ತಿಲ್ಲ. ರಾಶಿ, ಸರಿ ಬಿಡಿ, ಇವರಿಬ್ಬರಿಗೂ ಗೊತ್ತಾಗಲಿ. ನಾನು ನಿನ್ನೆ ಅಳುತ್ತಾ ಇರುವಾಗ ನನ್ನ ಕಣ್ಣೀರಿನ ಲಾಭ ತೆಗೆದುಕೊಂಡು ಮುತ್ತು ಕೊಟ್ಟರಲ್ಲ, ಅದಕ್ಕೆ ನಿಮ್ಮ ಕಡೆಯಿಂದ ಬರುವ ಕ್ಷಮೆಯ ನಿರೀಕ್ಷಣೆಯಲ್ಲಿದ್ದೀನಿ. Mithun, what the hell Rashi? Aadi ಮತ್ತು ಸತೀಶ್ ಗಂಡ ಹೆಂಡಿರ ನಡುವಿನ ಖಾಸಗಿ ಮಾತಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಎಂದು ತಿಳಿಯದೆ ಮುಖ ಮುಖ ನೋಡಿಕೊಂಡರು. ರಾಶಿ, ಪೂರ್ತಿಯಾಗಿ ಹೇಳಿ ಮಿಥುನ್, ಆಗಲೇ ಇಲ್ಲಿದ್ದವರಿಗೆಲ್ಲ ನೀವು ಏನು ಹೇಳಲು ಬಯಸುತ್ತಿದ್ದೀರಾ ಅಂತ ಅರ್ಥವಾಗುತ್ತದೆ. ಮಿಥುನ್, ಸರಿ, ಫಾರ್ your information, ನಾನು ನಿನ್ನೆ ದಿನ ಕಣ್ಣೀರಿನ ಲಾಭ ತೆಗೆದುಕೊಂಡು ನಿನಗೆ ಮುತ್ತು ಕೊಟ್ಟಿಲ್ಲ, ಗೊತ್ತಾಯ್ತಾ? ಹಾಗಾಗಿ ಅಪಾರ್ಥ ಮಾಡಿಕೊಂಡು ಭ್ರಮೆಯಲ್ಲಿ ಇರಬೇಡ. ನಿನ್ನ ಕಣ್ಣೀರು ಒರೆಸುವ ಸಲುವಾಗಿ ಕೆನ್ನೆ ಮೇಲೆ ಮುತ್ತಿಟ್ಟಿದ್ದು. ನನಗೆ ಏನು ಮಾಡಬೇಕು ಅನಿಸಿತು ಅದನ್ನು ನಾನು ಮಾಡಿದ್ದೇನೆ. ನನ್ನ ಮಾತು ಸರಿಯಾಗಿ ಕೇಳಿಸ್ಕೊ. ಅದಕ್ಕಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತ ನೀನು ಭಾವಿಸಿದ್ರೆ ಅದು ನಿನ್ನ ಮೂರ್ಖತನ. ನನ್ನ ಭಾವನೆಯನ್ನು ತೋರ್ಪಡಿಸಿದ್ದಕ್ಕೆ ನಾನೆಂದೂ ಕ್ಷಮೆ ಕೇಳುವುದಿಲ್ಲ. ಸತೀಶ್, ಗಾಯ್ಸ್ ರಿಲ್ಯಾಕ್ಸ್. ನೀವಿಲ್ಲಿ ರಾಶಿನ ನೋಡಿ ಹೋಗುವುದಕ್ಕೆ ಬಂದಿದ್ದು, ಜಗಳ ಮಾಡುವುದಕ್ಕಲ್ಲ.
ಮಿಥುನ್, ಅದನ್ನು ಅವಳು ಅರ್ಥ ಮಾಡಿಕೊಳ್ಳಬೇಕು, ನಾನಲ್ಲ. ಅವಳ ತಪ್ಪು ಕಲ್ಪನೆಗಳಿಗೆ ನಾನು ಹೊಣೆಯಾಗುವುದಿಲ್ಲ. ಆದಿ, ರಾಶಿ ಪ್ಲೀಸ್, ಒಂದು ಸಲನಾದರೂ ನಿನ್ನ ಅಹಂಕಾರವನ್ನು ಪಕ್ಕಕ್ಕಿಟ್ಟು ಅವರು ಯಾಕೆ ಹೀಗೆ ಬಂದಿದ್ದಾರೆ ಅಂತ ಅರ್ಥ ಮಾಡ್ಕೋ. ರಾಶಿ, ಅಣ್ಣ, ನಾನೇನು ಅಹಂಕಾರ ತೋರಿಸುತ್ತಿಲ್ಲ ಇಲ್ಲಿ. ಅವರಿಂದ ನಾನೇನು ನಿರೀಕ್ಷಿಸುತ್ತಿದ್ದೀನಿ ಅಂತ ಹೇಳಿದ್ದೆ ಅಷ್ಟೆ. ಮಿಥುನ್, ಓಹೋ ಹೌದಾ? ನನ್ನಿಂದ ಇನ್ನೊಮ್ಮೆ ಕ್ಷಮೆಯ ನಿರೀಕ್ಷೆಯಲ್ಲಿದ್ದೀಯಾ ನೀನು? ಹಾಗಿದ್ರೆ ನಿನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ದಕ್ಕೆ ನನಗೂ ನಿನ್ನ ಕಡೆಯಿಂದ ಧನ್ಯವಾದ ಬರುವುದಕ್ಕಿದೆ. ಅವನ ಮಾತಿಗೆ ಉತ್ತರ ಕೊಡಲು ಮನಸ್ಸಿಲ್ಲದೆ ಮುಖ ಬೇರೆಡೆಗೆ ತಿರುಗಿಸಿಕೊಂಡಳು ರಾಶಿ. ಮಿಥುನ್, ಯಾಕೆ, ಏನಾಯಿತು ಈಗ? ನಿನ್ನ ಅಹಂಕಾರ ಮತ್ತೆ ಆಟಿಟ್ಯೂಡ್ ಎಲ್ಲ ಎಲ್ಲಿಗೆ ಹೋಯಿತು ಈಗ? ಸತೀಶ್, ಸಾಕು, ಇಬ್ಬರು ನಿಮ್ಮ ಜಗಳ ನಿಲ್ಲಿಸುತ್ತೀರಾ? ರಾಶಿ, ನೋಡಿ ಸತೀಶ್, ಅವರನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ, ನಾನೇನಾದರೂ ಮಾಡುವ ಮುನ್ನ. ಇಲ್ಲ ಅಂದರೆ ಮುಂದೆ ಹೆಜ್ಜೆ ಇಟ್ಟ ಮಿಥುನ್. ಇಲ್ಲ ಅಂದರೆ ಏನು? ಅವನನ್ನು ತಡೆದ ಸತೀಶ್, ಬಾ ಮಿಥುನ್, ಇಲ್ಲಿಂದ ಹೋಗೋಣ. ನಾನಿದನ್ನು ನಿರೀಕ್ಷಿಸಿರಲಿಲ್ಲ, ಪ್ಲೀಸ್. ಮಿಥುನ್, ನೀನಿದನ್ನೇ ನಿರೀಕ್ಷಿಸಬೇಕಿತ್ತು ಸತೀಶ್. ನಾವಿಬ್ಬರು ಒಂದೇ ಜಾಗದಲ್ಲಿ ಇದ್ದಾಗ ಅಲ್ಲಿ ಬೆಂಕಿ ಹತ್ತಿ ಉರಿಯುತ್ತದೆ. ನಮ್ಮಿಬ್ಬರ ಈಗೋ ಆರೋಗನ್ಸ್ ಮುಖಾಮುಖಿಯಾಗುತ್ತದೆ. ಅದನ್ನು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೇಳಿದವ ರೂಮಿನಿಂದ ಹೊರನಡೆದರೆ ಸತೀಶ್ ಅವನನ್ನೇ ಹಿಂಬಾಲಿಸಿದ. ರಾಶಿಯತ್ತ ನೋಡಿದ ಆದಿ, ರಾಶಿ, ಯಾಕೆ ಹೀಗೆ ಮಾಡ್ತೀಯಾ? ಈಗಲೂ ಅವನೊಂದಿಗೆ ಫೈಟ್ ಮಾಡಬೇಕಾ? ಅವನು ನಿನ್ನೆ ನಿನ್ನ ಬಳಿ ಕ್ಷಮೆ ಕೇಳಿದ್ದಾನೆ ಅಲ್ವಾ? ರಾಶಿ, ಮಿಥುನ್ ಕೇಳುವ ಒಂದೇ ಒಂದು ಕ್ಷಮೆಯಿಂದ ಏನು ಬದಲಾಗುವುದಿಲ್ಲ, ನನಗವರ ಮೇಲಿರುವ ಭಾವನೆಗಳು ಸಹ. ಆದಿ, ರಾಶಿ, ನೀನು ಮಾಡುತ್ತಿರುವುದು ಸರಿಯಲ್ಲ. ಹಾಗಂತ ಮಿಥುನ್ ಮಾಡಿದ್ದು ಸರಿ ಅಂತ ನಾನು ಹೇಳ್ತಿಲ್ಲ. ಆದರೆ ಅದಕ್ಕೆ ಅವರಾಗಲೇ ನಿನ್ನೆ ರಾತ್ರಿ ಕ್ಷಮೆ ಕೇಳಿಯಾಗಿದೆ. ಇನ್ನು ಎಲ್ಲಿಯವರೆಗೆ ಅವರೊಡನೆ ಜಗಳವಾಡುತ್ತಲೇ ಇರ್ತೀಯ? ನೀವಿಬ್ಬರು ಜೊತೆಯಾಗಿ ಒಂದು ಪರಿಹಾರ ಕಂಡುಕೊಳ್ಳುವುದು ಉತ್ತಮ ಅಲ್ವಾ? ರಾಶಿ, ಪರಿಹಾರ ಹಾಗಂದ್ರೆ ಏನು ಅರ್ಥ ಅಣ್ಣ? ಆದಿ, ಅಂದರೆ ಜಗಳ ಮಾಡುವುದನ್ನು ಬಿಟ್ಟು ಮುಂದಿನ ಜೀವನದ ಕುರಿತು ಯೋಚಿಸಿ. ನೀನಿನ್ನು ಈ ಸಂಬಂಧದಲ್ಲಿ ಏಳು ವರ್ಷ ಸವಿಸಬೇಕು ರಾಶಿ. ನೀವಿಬ್ಬರು ಬೇರೆಯಾಗುವುದರ ಕುರಿತು ಯೋಚಿಸಲಾಗುವುದಿಲ್ಲ. ರಾಶಿ, ಅಣ್ಣ, ಒಂದು ವಿಷಯ ನಿನಗೆ ಸ್ಪಷ್ಟಪಡಿಸುತ್ತಿದ್ದೀನಿ. ನಾವಿಬ್ಬರು ಬೇರೆಯಾಗದೆ ಇದ್ದರೂ ಸಹ ನಮ್ಮಿಬ್ಬರ ನಡುವಿನ ಸಂಬಂಧದಲ್ಲಿ ಈ ಏಳು ವರ್ಷಗಳಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ ಎಂದವಳು ಅಲ್ಲಿಂದ ಹೊರಟು ಹೋದಳು. ಆದಿ ನಿರಾಶತನಾಗಿ ಅವಳು ಹೋದತ್ತಲೇ ನೋಡುತ್ತಾ ಕುಳಿತ. ಜೀವನದ ಕುರಿತು ಮತ್ತೆ ಆಲೋಚಿಸಲು ರಾಶಿ ಇಷ್ಟಪಡುವುದನ್ನು ನೋಡಿದ ಆದಿ ತಾನೇ ಏನಾದರೂ ಮಾಡಬೇಕು ಎಂದು ನಿರ್ಧರಿಸಿದ. ರಾಶಿಯ ಮನೆಯಲ್ಲಿ ನಡೆದ ಘಟನೆಗಳನ್ನು ನೆನೆಸಿಕೊಳ್ಳುತ್ತಾ ರೂಮಿನಲ್ಲಿ ಶತಪಥ ತಿರುಗುತ್ತಿದ್ದ ಮಿಥುನ್ ಸ್ವಲ್ಪ ಹೊತ್ತು ಆಲೋಚಿಸಿದವನು ರೂಮಿನಿಂದ ಹೊರಗೆ ಹೋಗಿ ನೇರವಾಗಿ ಅಜ್ಜಿಯ ಕೋಣೆಗೆ ಹೋದ. ಅಜ್ಜಿ, ಏನಾಯಿತು ಮಿಥು?
ಅಜ್ಜಿ, ನಿಮ್ಮ ಜೊತೆ ಮಾತನಾಡಬೇಕಿತ್ತು. ಏನು ವಿಷಯ? ನಾನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ರಾಶಿಗೆ ವಿಚ್ಛೇದನ ಕೊಡಬೇಕು ಅಂತಿದ್ದೀನಿ. ಅಜ್ಜಿಗೆ ಆಘಾತವಾಯಿತು. ರಾಶಿ ಮತ್ತೆ ಮಿಥುನ್ ನಡುವಿನ ವಿಷಯ ಸುಲಭಕ್ಕೆ ಬಗೆ ಹರಿಯುವಂಥದ್ದಲ್ಲ ಎನ್ನುವುದು ಅವರಿಗೂ ತಿಳಿದಿದೆ. ಆದರೆ ಮಿಥುನ್ ಹೀಗೆ ಏಕಾಏಕಿ ಡೈವರ್ಸ್ ಕೇಳುವಂಥದ್ದು ಏನು ನಡೆದಿರಬಹುದು ಎನ್ನುವ ಗೊಂದಲ ಕಾಡಿತು ಅವರನ್ನು. ಅಜ್ಜಿ, ಮಿಥುನ್ ಇನ್ನು ಏಳು ವರ್ಷದವರೆಗೆ ವಿಚ್ಛೇದನ ತೆಗೆದುಕೊಳ್ಳುವುದು ಅಸಾಧ್ಯ ಅಂತ ನಿನಗೂ ಗೊತ್ತಲ್ವಾ? ನನಗೆ ಗೊತ್ತು ಅಜ್ಜಿ. ಆ ದಿನ ನೀವು ಹೇಳಿದ ಪ್ರತಿ ಶಬ್ದವೂ ನನಗೆ ನೆನಪಿದೆ. ಆದರೆ ಅದಕ್ಕೆ ನಾನು ಕೇರ್ ಮಾಡುವುದಿಲ್ಲ. ಅವಳನ್ನು ಈ ಒಲ್ಲದ ಮದುವೆಯಿಂದ ಮುಕ್ತಗೊಳಿಸಬೇಕು ಎಂದುಕೊಂಡಿದ್ದೇನೆ. ಅದನ್ನು ಮಾಡಿಯೇ ಸಿದ್ಧ. ನಿಮ್ಮ ಆಸೆಯಂತೆ ಆ ದಿನ ರಾತ್ರಿ ನೀವು ಮಾಡಿದ ಒಪ್ಪಂದಕ್ಕೆ ಮಾಡಿರುವ ಸಹಿ ಕೂಡ ನನ್ನನ್ನು ತಡೆಯುವುದಿಲ್ಲ ಎಂದು ಹೇಳಿದವ ಅಲ್ಲಿಂದ ಹೊರ ಹೋಗಿದ್ದ. ಅಜ್ಜಿಗಂತೂ ತುಂಬ ಆಘಾತವಾಯಿತು. ಅವನೆಂದೂ ಈ ರೀತಿ ವರ್ತಿಸಿರಲಿಲ್ಲ. ಅದರಲ್ಲೂ ಈ ಡೈವರ್ಸಿಂದ ಎಲ್ಲವನ್ನು ಕಳೆದುಕೊಳ್ಳುವವನು ಅವನೇ ಆಗಿರುವಾಗ. ಆರೋಗ್ಯ ಸುಧಾರಿಸಿದ್ದರಿಂದ ಆಫೀಸ್ಗೆ ಹೋಗಲು ಸಿದ್ಧವಾಗುತ್ತಿದ್ದಳು ರಾಶಿ. ಆಗಲೇ ಅವಳ ರೂಮಿನೊಳಗೆ ಬಂದರು ಅವಳ ತಾಯಿ. ರಾಶಿ, ಎಲ್ಲಿಗಾದರೂ ಹೋಗ್ತಿದ್ದೀಯಾ? ಹೌದು ಎಂದವಳು ತಯಾರಾಗುವುದರತ್ತ ಗಮನ ಹರಿಸಿದಳು. ತಾಯಿಯ ಜೊತೆ ಮಾತನಾಡುವುದನ್ನು ಆದಷ್ಟು ಅವಾಯ್ಡ್ ಮಾಡಲು ಪ್ರಯತ್ನಿಸುತ್ತಿದ್ದಳು ಅವಳು. ಸರಿ, ಆದರೆ ಮಿಥುನ್ ಅಜ್ಜಿ ನಿನ್ನನ್ನು ಇವತ್ತು ಅವರ ಮನೆಗೆ ಕರೆದಿದ್ದಾರೆ. ಮಾಡುತ್ತಿದ್ದ ಕೆಲಸವನ್ನು ನಿಲ್ಲಿಸಿ ಒಮ್ಮೆ ಅವರತ್ತ ನೋಡಿದ ರಾಶಿ ಮತ್ತೆ ತನ್ನ ಕೆಲಸವನ್ನು ಮುಂದುವರೆಸಿದ್ದಳು. ಅವರು ಕರೆದ ತಕ್ಷಣ ನಾನಲ್ಲಿಗೆ ಹೋಗ್ತೀನಿ ಅಂತ ನಿಮಗನಿಸುತ್ತಾ? ಅವರನ್ನು ಭೇಟಿ ಮಾಡುವುದಾಗಲಿ ಅಥವಾ ಅವರ ಜೊತೆಗಾಗಲಿ ಇರುವುದನ್ನು ದ್ವೇಷಿಸುತ್ತೇನೆ ಎಂದು ನಿಮಗಿನ್ನೂ ಅರ್ಥವಾಗಿಲ್ವಾ? ಸಾಕು ರಾಶಿ, ಅವರೊಡನೆ ನೀನು ಎಷ್ಟು ಕೆಟ್ಟದಾಗಿ ವರ್ತಿಸುವ ಅವಶ್ಯಕತೆ ಇಲ್ಲ. ನಡೆದಿದ್ದರಲ್ಲಿ ಅವರ ತಪ್ಪೇನೂ ಇರಲಿಲ್ಲ. ತಾಯಿಯತ್ತ ತಿರುಗಿದ ರಾಶಿ, ಅವರದು ತಪ್ಪಿತ್ತು ನಡೆದಿದ್ದರಲ್ಲಿ. ಯಾಕೆ ಗೊತ್ತಾ? ನನ್ನ ಮತ್ತು ಮಿಥುನ್ ನಡುವಿನ ಸಂಬಂಧ ಎಂದಿಗೂ ಅವರು ಬಯಸಿದಂತೆ ಬೆಳೆಯುವುದಿಲ್ಲ ಎಂದು ಅವರು ಅರಿವಿದ್ದರೂ ಸಹ ಮಿಥುನ್ ಬಳಿಯಲ್ಲಿ ಆ ರಾತ್ರಿ ಒಪ್ಪಂದಕ್ಕೆ ಸಹಿ ಮಾಡಿಸಿಕೊಂಡಿದ್ದನ್ನು ಮರೆಯುವ ಯತ್ನವನ್ನು ಅವರು ಮಾಡಿಲ್ಲ. ಅವರ ಕಾರಣದಿಂದಾಗಿಯೇ ನನ್ನ ಮತ್ತು ಮಿಥುನ್ ನಡುವಿನ ಅರ್ಥಹೀನ ಮದುವೆ ಡೈವರ್ಸ್ ಸಿಗದೆ ಹಾಗೆ ಉಳಿದಿರುವುದು ಎಂದವಳು ತಿರುಗಿ ತನ್ನ ಪರ್ಸ್ ಎತ್ತಿಕೊಂಡು ಹೊರ ನಡೆದಳು. ಅಷ್ಟನ್ನು ಹೇಳಿ ಮುಗಿಸುವಾಗಲೇ ಅವಳ ಕಣ್ತುಂಬಿ ಬಂದಿತ್ತು. ಮೂರು ವರ್ಷಗಳಿಂದ ನೋವು ಅನುಭವಿಸುತ್ತಲೇ ಇದ್ದಾಳೆ. ದಿನ ಕಳೆದಂತೆ ಅದು ಹೆಚ್ಚಾಗುತ್ತಲೇ ಇದೆ. ಆದಷ್ಟು ಬೇಗ ಸಿಂಗಾಪುರ್ಗೆ ಹಿಂತಿರುಗಿ ಹೋಗುವ ಧಾವಂತವಿದೆ ಅವಳಿಗೆ. ಆದರೆ ಅದಕ್ಕಿಂತ ಮುಂಚೆ ಭಾರತಕ್ಕೆ ಬಂದಿರುವ ಉದ್ದೇಶವನ್ನು ಈಡೇರಿಸಿಕೊಳ್ಳಬೇಕಾಗಿದೆ ಅವಳು. ಬೇರೆ ವಿಧಿ ಇಲ್ಲದೆ ಗೌರಿ ಮತ್ತೆ ಅಜ್ಜಿಯನ್ನು ಭೇಟಿಯಾಗಲು ಒಂಟಿಯಾಗಿ ಬಂದಿದ್ದರು ರಾಶಿ ತಾಯಿ. ಅಜ್ಜಿ, ನಾವು ಮಕ್ಕಳ ಜೊತೆ ನಡೆದುಕೊಂಡಿದ್ದು ಅತ್ಯಂತ ಹೀನವಾದದ್ದು. ಅವರು ಆ ರಾತ್ರಿ ನಡೆದ ಘಟನೆಯನ್ನು ಮರೆತು ಜೀವನ ಸರಿಪಡಿಸಿಕೊಳ್ಳುವುದಿಲ್ಲ ಎಂದು ಭಾವಿಸಿರಲಿಲ್ಲ. ರಾಶಿ ಒಂದಲ್ಲ ಒಂದು ದಿನ ಮಿಥುನ್ನನ್ನು ಮನ್ನಿಸುತ್ತಾಳೆ, ಮತ್ತೆ ಅವರಿಬ್ಬರ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ ಎಂದು ಭಾವಿಸಿದೆ. ಆದರೆ ಅದು ಯಾವುದೂ ಆಗುತ್ತಿಲ್ಲ. ಇಬ್ಬರು ಸಂತೋಷವಾಗಿಲ್ಲ. ಅವರಿಬ್ಬರನ್ನು ಇನ್ನು ಏಳು ವರ್ಷ ಹೀಗೆ ನೋಡಬೇಕು ಎಂದರೆ ಅದು ನಮ್ಮ ಪಾಲಿಗೆ ನರಕವೇ ಸರಿ. ರಾಶಿಯ ತಾಯಿ ಆದರೂ ನೀವು ಮಾಡಿದ್ದಾದರೂ ಒಂದು ಮಟ್ಟಿಗೆ ಕ್ಷಮಿಸಬಹುದಾದದ್ದೇ. ಆದರೆ ನಾನು ಮಾಡಿದ್ದು ಕ್ಷಮೆಗೆ ಅರ್ಹವಲ್ಲ. ಪಾಪ, ಸ್ವಂತ ಮಗಳನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಧೈರ್ಯವೂ ಇಲ್ಲವಾಗಿದೆ. ಗೌರಿ ಆಂಟಿ ಕ್ಷಮಿಸಬಹುದು ಎನ್ನುವ ಅಭಿಲಾಷೆ ಹೊಂದಿದ್ದೇನೆ. ಬಹುಶಃ ಅವರಿಬ್ಬರು ಈ ಸಂಬಂಧದಿಂದ ಹೊರಬರಲು ಅವಕಾಶ ಕೊಟ್ಟರೆ ಮಾತ್ರ ಆ ದಿನ ಬರಬಹುದೇನೋ ಅನಿಸುತ್ತಿದೆ. ರಾಶಿಯ ತಾಯಿ, ನೀನು ಹೇಳುತ್ತಿರುವುದು ಸರಿ ಅನಿಸುತ್ತಿದೆ. ಗೌರಿ, ಮಿಥುನ್ ಅವಳನ್ನು ಈ ಸಂಬಂಧದಿಂದ ಬಿಡುಗಡೆಗೊಳಿಸಬೇಕು ಎಂದು ನಿರ್ಧರಿಸಿದ ಮೇಲೆ ನೀವು ಯಾರು ಅವನನ್ನು ತಡೆಯಲು ಸಾಧ್ಯವಿಲ್ಲ. ಅಜ್ಜಿ, ಇವತ್ತು ರಾಶಿಗೆ ಇದೇ ವಿಷಯವನ್ನು ತಿಳಿಸಲು ಬಯಸಿದ್ದೆ, ಆದರೆ ಅವಳು ಬರಲಿಲ್ಲ. ಪರವಾಗಿಲ್ಲ ಬಿಡಿ, ನೀವೇ ಅವಳಿಗೆ ವಿಷಯ ತಿಳಿಸಿಬಿಡಿ. ಸತಿ, ಏನು, ನೀನು ರಾಶಿಗೆ ಡೈವರ್ಸ್ ಕೊಡಲು ನಿರ್ಧಾರ ಮಾಡಿದ್ದೀಯಾ? ನಿಜವಾಗಲೂ ಅಂದರೆ ಇಷ್ಟೇನಾ ನಿನ್ನ ಕೈಯಲ್ಲಿ ಮಾಡಲಾಗುವುದು? ಮಿಥುನ್ ಕೈಲಿದ್ದ ಫೈಲ್ ಓದುವುದರಲ್ಲೇ ವ್ಯರ್ಥನಾಗಿದ್ದ. ಅವನ ಮಾತಿಗೆ ಪ್ರತಿಕ್ರಿಯೆ ನೀಡುವ ಮನ ಮಾಡಲಿಲ್ಲ. ಕೋಪದಿಂದ ಅವನ ಕೈಲಿದ್ದ ಫೈಲನ್ನು ಸತೀಶ್ ಕಿತ್ತುಕೊಂಡಾಗ ಮಾತ್ರ ತಲೆ ಎತ್ತಿ ಅವನತ್ತ ನೋಡಿದ ಮಿಥುನ್. ನಾನು ನಿನ್ನತ್ರನೇ ಮಾತಾಡ್ತಿರೋದು. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದರೆ ನನಗೂ ಸಂತೋಷವಾಗುತ್ತಿತ್ತು. ಅವನ ಕೈಯಿಂದ ಫೈಲ್ ಕಿತ್ತುಕೊಂಡ ಮಿಥುನ್ ಮತ್ತೆ ಅದರತ್ತ ಗಮನ ಹರಿಸಿದ. ಹೌದು, ಡೈವರ್ಸ್ ಸಿಕ್ಕಿದ ಮೇಲಷ್ಟೇ ನಾವಿಬ್ಬರು ನೆಮ್ಮದಿಯಾಗಿರಲು ಸಾಧ್ಯ. ಸರಿ, ನಿಮ್ಮಿಬ್ಬರಿಗೂ ಇದೇ ಬೇಕಾಗಿರುವಾಗ ತಡೆಯಲು ನಾನ್ಯಾರು? ಯಾವಾಗ ಅವಳಿಗೆ ಇದರ ಕುರಿತು ಹೇಳ್ತೀಯಾ? ಇನ್ನೂ ನಿರ್ಧರಿಸಿಲ್ಲ. ಯಾಕೆ ತಡ ಮಾಡ್ತಿದ್ದೀಯಾ? ಈಗಲೇ ಹೇಳಿದರಾಯ್ತು ಎಂದವ ತಕ್ಷಣವೇ ಫೋನ್ ತೆರೆದು ನಂಬರ್ ಒತ್ತತೊಡಗಿದಾಗ ಮಿಥುನ್ ಗೊಂದಲದಿಂದ ಅವನನ್ನೇ ದಿಟ್ಟಿಸಿದ. ಹೇ ರಾಶಿ, ನಾನು ಸತೀಶ್ ಮಾತಾಡ್ತಿರೋದು ಎಂದ ಫೋನ್ ಕಿವಿಗಿಟ್ಟುಕೊಂಡ ಸತೀಶ್. ಮಿಥುನ್ಗೆ ಶಾಕ್ ಆಗಿತ್ತು. ಸತೀಶ್ ಯಾಕೆ ರಾಶಿಗೆ ಫೋನ್ ಮಾಡಿದ್ದಾನೆ ಎಂದುಕೊಂಡವ ಕುಳಿತಲ್ಲಿಂದ ಎದ್ದು ಬಂದು ಅವನ ಪಕ್ಕ ನಿಂತು ಕರೆ ಕತ್ತರಿಸುವಂತೆ ಒತ್ತಾಯಿಸಿದ. ಅತ್ತ ಕಡೆಯಿಂದ ರಾಶಿ, ಸತೀಶ್ ಪ್ಲೀಸ್, ಮುಖ್ಯವಾದ ವಿಷಯವಿರದಿದ್ದರೆ ದಯವಿಟ್ಟು ಫೋನ್ ಇಡಿ, ನಾನೀಗ ಕೆಲಸದಲ್ಲಿ ಬ್ಯುಸಿ ಇದ್ದೇನೆ. ಇಲ್ಲ ರಾಶಿ, ತುಂಬ ಮುಖ್ಯವಾದ ವಿಚಾರ. ಇನ್ನೊಂದು ಅರ್ಧ ಗಂಟೆ ಒಳಗಾಗಿ ಮಿಥುನ್ನನ್ನು ನೇಚರ್ ರೆಸ್ಟೋರೆಂಟಲ್ಲಿ ಭೇಟಿ ಮಾಡು, ತಡ ಮಾಡಬೇಡ. ಇವತ್ತು ಅಲ್ಲಿ ಕೇಳುವ ವಿಷಯದಿಂದ ನಿನಗೆ ಹೆಚ್ಚು ಲಾಭ. ಆದಷ್ಟು ಬೇಗ ಬಾ, ನಾವಿಬ್ಬರು ನಿನಗಾಗಿ ಅಲ್ಲಿ ಕಾಯುತ್ತಿರುತ್ತೇವೆ ಎಂದು ಹೇಳಿದ ಸತೀಶ್ ಕರೆ ತುಂಡರಿಸಿದ.
ರಾಶಿಗಂತೂ ಗೊಂದಲವಾಯಿತು. ಸತೀಶ್ ಎಂದು ಇಷ್ಟು ಕೋಪ ಮತ್ತೆ ಅಸಹನೆಯಿಂದ ಅವಳೊಡನೆ ಮಾತನಾಡಿರಲಿಲ್ಲ. ಏನಾಗಿರಬಹುದು ಅವನಿಗೆ ಎಂದು ಯೋಚಿಸಿದಳು. ನೇಚರ್ ರೆಸ್ಟೋರೆಂಟಲ್ಲಿ ಭೇಟಿ ಮಾಡಿ ಡೈವರ್ಸ್ ವಿಷಯ ಹೇಳುವಂತೆ ಸಮಯ ನಿರ್ಧರಿಸಿದ ಸತೀಶ್. ಕಾರ್ಯದಿಂದ ಅಸಮಾಧಾನಗೊಂಡಿದ್ದ ಮಿಥುನ್ ಕೋಪದಿಂದ ಅವನ ಕೊರಳಪಟ್ಟಿ ಹಿಡಿದಾಗ ಅವನ ಕೈ ದೂರ ತಳ್ಳಿದ ಸತೀಶ್. ಸತೀಶ್ ಕೋಪದಿಂದ ಎಲ್ಲ ಇಲ್ಲಿಗೆ ನಿಲ್ಲಿಸು ಮಿಥುನ್, ಇದರಿಂದ ಏನು ಪ್ರಯೋಜನವಿಲ್ಲ. ಬೇಗ ಎದ್ದು ಬಾ, ಕಾರಿನ ಬಳಿ ಕಾಯುತ್ತಿರುತ್ತೇನೆ. ಹುಡುಗಿಯರನ್ನು ಕಾಯಿಸುವುದು ಒಳ್ಳೆಯದಲ್ಲ ಎಂದು ಹೇಳಿ ಮಿಥುನ್ ಕ್ಯಾಬಿನಿಂದ ಹೊರನಡೆದ. ನಾನು ಬರುವುದಿಲ್ಲ ಸತೀಶ್, ಖಂಡಿತ ಅಲ್ಲಿಗೆ ಬರುವುದಿಲ್ಲ ಎಂದು ಹಿಂದಿನಿಂದ ಕಿರುಚಿದ ಮಿಥುನ್. ಶಟಪ್ ಮಿಥುನ್, ನಿನ್ನ ಕುರಿತು ತಿಳಿದಿದೆ ನನಗೆ ಎಂದು ಹೇಳಿ ನಡೆದ ಸತೀಶ್. ಕೋಪದಿಂದ ಮೇಜುಗೊಮ್ಮೆ ಗುದ್ದಿದ ಮಿಥುನ್ ದುಸುಬುಸು ಮಾಡುತ್ತಲೇ ಅವನನ್ನು ಹಿಂಬಾಲಿಸಿದ. ರಾಶಿಗೆ ಮಿಥುನ್ ಡೈವರ್ಸ್ ಕೊಡುವುದಾಗಿ ಹೇಳಿಬಿಡುತ್ತಾನ? ಇಲ್ಲ, ಇದರಿಂದ ಇಬ್ಬರು ಒಂದಾಗುತ್ತಾರಾ? ಕಾದು ನೋಡಬೇಕಾಗಿದೆ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.